ಮಾತಾಡ್ಬೇಕಂತೆ ಆ ಗುರುಗಳಾ ಓಲ್ಡ್ ಲವ್ನೆ ಹಾ ಹಾ ಅವನೆ ಮಾಡಿದಾ ಈಗ ಮಾತಾಡಬೇಕು ಸ್ವಾಮಿಗಳತ್ರ ಅಂತ ಹ್ಮ್ ಕಾನ್ಫರೆನ್ಸ್ ಆಕ್ಲಾ ಓ ಪರವ ನೀವೇ ಮಾತಾಡಿ ಪರ ಇಲ್ಲ ನಾನು ಇವಾಗ ಏನ್ ಹಂಗೇನ್ ಹಾಗೇನ ಮಾತಾಳ ಸ್ವಾಮಿಗಳತ್ರನೇ ಮಾತಾಡ್ತೀನಿ ಅಂತ ಐತಿರೂ ಅಂತ ಹೇಳ್ದೆ ಆಕ್ತಿರೋಣ ಸರಿಪ್ಪ ಮೂರ್ತೆ ಲೈಕ್ ಮಾಡ ಮಾತಾಡು ಹಲೋ ಹಲೋ ನಮಸ್ತೆ ಹೇಳಪಾ ಸಭೆ ಏನಪ್ಪಾ ನೀನ್ ಬೆಂಕಿ ಅಣಸ್ತಾ ಇದ್ಯಲ್ಲ ಅಣಿಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರ್ಜಿ ಅವ್ರಿಗೆ ಇದೇ ಹೊಸ್ದೇರಲ್ಲ ನನಗೆ ಸಾಕಷ್ಟು ಜನ ಬೀದಿ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನಾಲ್ನಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೇನೆ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನೀನ್ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗ ಒಬ್ಬ ಸಂಸ್ಕಾರ ಅಂತ ಅನ್ಕೊಂಡಿದ್ದೆ ನಿನ್ ಸಂಸ್ಕಾರ ಚೆನ್ನಾಗಿ ತೋರಿಸಿದೆ ನೀನು ಗುರುಗಳ ಏನ್ ಆಗಿದಾಗೈತೆ ಬಿಡ್ರಿ ಏನಿಲ್ಲ ಏನ ಮಾತಾಡ್ಬೇಕು ಅಂತ ಬೈಸ್ದ ಮೂರ್ತೆ ಅಲ್ಲ ಆದ್ರೂ ಒಬ್ಬ ಮಕ್ಕಳು ನನ್ನಿಂದ ಇಷ್ಟ ನೀನ್ ಯೋಚನೆ ಮಾಡು ನೀನು ಬಂದ್ ನೋಡಿದ್ಯಾ ಇಷ್ಟ ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮ್ಗೂ ಒಂದ್ ಸಂತೋಷ ಯಾಕೆಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸಿದ್ರೆ ನಿಂಗೆ ಏನಪ್ಪ ಪುಣ್ಯ ನಾನ್ ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ ಒಂದ್ ಕರ್ಪೂರ ಅನ್ಸಿದ್ರೆ ನಿಂಗೆ ಅದ್ ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡಬೇಕು ಎಲ್ಲಾ ಕಡೆ ಕೈ ಇಡೋ ಎಲ್ಲಾ ಕೈ ಇಡೋ ಎಲ್ಲಾ ಕಡೆನು ನಮ್ಗೆ ಹೊಟ್ಟೆ ತುಂಬತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಹ ಇಷ್ಟು ಜನ ಅಯ್ಯೋ ಅನ್ಕೊಂಡು ಬಂದವ್ರು ಎಲ್ಲದಿಂದ ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ ಒಂದ್ ದಿವಸ ಒಂದು ನೆಗೆಟಿವ್ ನೋಡಿದ್ಯಲ್ಲ ಅದ್ಯಾವ್ದೋ ಸಿಡಿ ಕೇಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು ಅದ್ರದ್ದು ಚರಿತ್ರೆ ಗೊತ್ತಾ ನಿನಗೆ ಏನ್ ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿನ್ಗೆ ಏನಂದ್ರೆ ಸಂಪೂರ್ಣ ಮಾಹಿತಿ ಇದೆಯಾ ನೀನತ್ರ ಏಕಾಏಕಿ ಹೊಡೆದ್ಬಿಡ್ರಿ ಆ ಹೆಣ್ಣು ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಲ್ಲ ಕಂಡೋರ್ ಹೋಟೆಲ್ ಹುಟ್ಟಿದಾಳು ಮಾಡ್ಬೋದ ಆ ಕೆಲಸ ನಾನಂತೂ ದೇವ್ರ ಮುಂದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರು ಮಾಡ್ಬೇಕು ಯಾರು ತಡಿಯೋರ್ಗ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ್ ಮೇಲೆ ನಿನ್ನ ಗುಬ್ಬೆ ಹಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರಬೇಕು ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸಕ್ಕೆ ನಿನ್ಗೆ ಆಲೋಚನೆ ಬರ್ಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ ಅದರಿಂದ ಕನಿಷ್ಠ ಪಕ್ಷ ನಾಳೆ ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಆಲೋಚನೆ ಮಾಡಬೇಕಾಯ್ತಪ್ಪ ನೀನು ಯಾವತ್ತೂ ಎಲ್ಲಿ ಕೈ ಹಾಕಬೇಕು ಹಾಕಬೇಕು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಧರ್ಮ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ತಾಯಿ ನಿನ್ ಹೆಂಡತಿ ಮಕ್ಕಳು ನಿಮಗೆ ಮದುವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ನಿಂಗೆ ಮತ್ತೆ ನಿನ್ ತಾಯಿ ಅಟ್ ಲೀಸ್ಟ್ ನಿನ್ ತಾಯಿನ ನನ್ ಕಾರ್ಯಕ್ರಮ ನೋಡ್ತಿರ್ತಾರೆ ನಿನ್ ತಾಯಿ ತಾಯಿಲ್ದಿರು ನಿನ್ ಅಕ್ಕಪಕ್ಕ ಮನಿಗಳರು ಬೆಳಿಗ್ಗೆ ಎಂಟ್ ಗಂಟೆಯಿಂದ ಒಂಬತ್ತು ವರೆಗೂ ರೋಡಲ್ಲಿ ನಡೆದ್ರೆ ನನ್ ವಾಯ್ಸ್ ಕೆಲ್ಸತ್ತೆ ಯಾರು ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನ್ಗೆ ಜ್ಞಾನ ಬರ್ಲಿಲ್ವಾ ಏಕಾಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಹ್ಮ್ ಅದೂ ನಿನ್ ಮಾತಾಡೋ ರೀತಿ ನಿಂದಾದ್ರು ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವ್ನ ನಾನು ತಗೊಂಡೋಗಿ ನನ್ಗೆ ಕೋರ್ಟ್ ಗಿಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳು ಬೀರಿಗೆ ಬೀಳ್ತಾರೆ ನನಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯಕ್ಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟ್ ಅಲ್ಲಿ ನಿಂತು ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬರ ಮನಸ್ಸಲ್ಲಿ ಯಾಕೆ ಇವನೊಬ್ಬನ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರದು ಅಂತ ಹೇಳ್ಬಿಟ್ಟು ಅವ್ನ್ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಬಿಪ್ಪಡಿ ಸಾಕು ಇನ್ನ ನಲ್ಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ದಂಬಿಲ್ದಿರ ಅಲ್ಲ ನಡ್ಸಕ್ ಆಗದಿರಲ್ಲ ಅದು ನೀನ್ ತುಂಬಾ ನೋವು ಕೊಟ್ಟಪ್ಪ ನೀನು ನೋಡಪ್ಪ ನೀನ್ ಏನ್ ಮಾಡ್ತೀವ ನೋಡು ನಿನಗ ಹೀಗೆ ನಾನು ಮುಂದುವರ್ಸಿ ನನ್ಗೆ ನೈವ್ ಅನ್ಸ್ಬೇಕು ನೋವು ಕೊಡ್ಬೇಕು ಆದ್ರೆ ಅಲ್ಲ ಅನ್ಸುದ್ರು ಸಂತೋಷ ಆಗತ್ತೆ ನಿನಗ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ಗೆ ದೇವ್ರ ಬುದ್ಧಿ ಕೊಟ್ಟಂಗ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯ ಅಂತ ನಾನ್ ಸಾಯಲ್ಲ ನಾನು ಬದುಕಿ ನನ್ನ ಯಾರು ಬರ್ತಿದಾರೋ ಆಗಲ್ಲ ಹಾಗೆ ನಿನಗೆ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರು ನಿನ್ ಚೆನ್ನಾಗಿರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ದೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ಲಿ ಒಳ್ಳೆದ ಈಗ ಅದು ವಿಚಾರ ಏನಂದ್ರೆ ಸಮಯ ಹಿಂಗೆ ನಮಗೆ ತುಂಬಾ ಈಗ ಮಾಧ್ಯಮ ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದು ಹಿಂಗ್ ಹಿಂಗಿದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರಾ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ ಒಂದ್ ಮಾತ್ ಹೇಳಲಾ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನ್ ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ಯಾವ್ದು ನಿಮ್ಗೆ ಅರಿವಾಗಲಿಲ್ಲ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಯಾಕೆ ನಾನು ನನ್ನತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮಗಳಿಗೆ ತೊಂದರೆ ಆಗುತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋದ್ ನಾನು ಯಾಕೆ ಒಂದು ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ ಅವಳು ಚೆನ್ನಾಗಿಲ್ಲ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿನಗ ಅದ್ ಸರಿ ಅನ್ಸಿರ್ಬೋದು ನನ್ ಮನ್ಸಿಗೆ ಅದ್ ನೋವಿದೆ ಇದೆ ಅದಕ್ಕೊಂದು ಅದಕ್ಕೊಂದು ಅವಸ್ಥೆ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನ್ಶಂಕರಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸಿಡಿಗಳಿಂದ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಲೋಕಾಯುಕ್ತ ಅಂದೆ ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ ಅದೇ ತರ ಒಬ್ಬ ಡ್ರೈವರ್ ನನ್ನ ಹಿಂದೆ ಬದ್ದ ಅವನ್ನ ಅವನ ಬೀಡ್ದು ಎಷ್ಟನ್ನ ನೋವು ತಡೆಯ ಏನ್ ನೋವು ಈಗ ನೀನೇ ಆಗ್ಲಿ ಯಾರು ನೋವು ಕೊಡ್ತಾರೆ ಎಷ್ಟು ತಡೀತಿಯ ನೀನು ಆಗ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಬೆಕ್ಕ ಬಂದು ಹಾಲ್ ಕುಡಿಯಕ್ ಬಂದು ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯ ಇನ್ ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವ್ ಅಲ್ಲಿ ಕುತ್ಕೊಂಡು ಮಾತಾಕ್ ಆಗ್ತಿತ್ತ ಹೋಳಿ ಬ್ಲೂ ಇದ್ದಿದ್ರೆ ಬೆಳಿಗ್ಗೆ ಈ ಸಂಸ್ಥೆಯಲ್ಲಿ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ ಆ ತಿರುಗಿ ಬಿಡ್ಲೇಬೇಕು ಎಷ್ಟು ಅಂತ ತಡೀತೇಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬೋದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿಗೆ ಎಂಟಿ ಮಕ್ಕಳಿದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಕಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದೆ ತಡ್ಕೊಳಕ್ ಆಗಿಲ್ಲ ನಾನೇನ್ ಮಾಡ್ತೇನೆ ನಾನು ತಿರುಗಿಬಿಡ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನಗೇನು ತೊಂದರೆ ಲಂಗೋಟಿ ಲಂಗಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೆಮ್ಮ ನಾನು ಬಂದಿರೋದು ನಾನೇನು ಕಳೆತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ಚರಮ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡದ್ನ ಮೊನ್ನೆ ಒಂದ್ ಶನೇಶ್ಚರ್ಮ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದಿಂದ ಒಂದ್ ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಟ್ಟ ನೀನು ನನ್ನನ್ನು ಬಾಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆಯವ್ರ ತರ ನನ್ನ ಟ್ರೀಟ್ ಮಾಡ್ಬಿಟ್ಟೆ ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು ಸ್ವಾಮೀಜಿ ನಂಗೆ ಹಿಂಗ್ ಬರ್ತಿದೆ ಈ ತರ ಹೇಳ್ತಿದ್ದಾರೆ ಇದು ಈ ಸತ್ಯಾಸತ್ಯತೆಗಳೇನು ಅಥವಾ ನಾವು ನಿಮ್ ಜೊತೆಲಿ ಇದ್ದೀವಿ ಇದಕ್ಕೆ ಏನ್ ಮಾಡ್ಬೇಕು ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನೆ ಮನ್ಸಲ್ಲಿ ಇಟ್ಕೊಂಬೇಡಿ ಈಗ ಏನ್ ಮಾಡ್ ಹೇಳಿ ಸರ್ ಈಗ ಏನು ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆ ಇದನ್ನೇ ಕುಮ್ಮಿನ್ ಕೇಳು ಅವ್ರು ನನ್ ಬಗ್ಗೆ ಹಂಗಿದೆ ಒಂದು ಮಾತು ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಅಣ್ಣ ತಮ್ಮಂದ್ರಿಗೆ ಇನ್ನ ಜೋರಾಗಿದ್ದೀವಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳು ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ ಹಾ ಸರ ಅಷ್ಟು ಬಾಂಧವ್ಯ ಇದೆ ಅಂತದ್ದು ನೀನ್ ಇನ್ನು ಇದನ್ನ ಬೆಳೆಸಿ ನಾನು ನಿಮ್ ಜೊತೆಯಲ್ಲಿದ್ದೀನಿ ಅಂತ ನೀನ್ ಕೈ ಹಾಕಿದ್ರೆ ನೀನ್ ಇನ್ನು ನೀನ್ ಎಲ್ಲೋ ಒಟ್ಟೋಗ್ತಾ ಇದ್ದೀನಿ ನೀನ್ ಹಾ ನೀವೇ ಇದೆ ನೀವೇ ಇದೆ ಕೇನಾದ್ರೂ ಒಂದ್ ಪರಿಹಾರ ಹೇಳ್ಬಿಡಿ ಸಲ ನಾನ್ ಏನ್ ಪರಿಹಾರ ಯಾರ ದೊಡ್ಡ ದೊಡ್ಡ ಸಲ ನೀನು ವಿದ್ಯಾವಂತ ಇದೆಯಾ ನಿನಿಗ್ ನಾನ್ ಏನ್ ಪರಿಹಾರ ಹೇಳಿ ನಿನಗ್ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ಹಿಂಗ್ ತೀರ್ಮಾನಗಳ್ ಹಿಂಗ್ ತಗೊಂಡಿದ್ದೀನಿ ಸ್ವಾಮಿ ಹಿಂಗಾಗಿದೆ ಮುಂದ ನಾನು ಹೇಳಲ್ಲ ಒಂದು ಧರ್ಮದ ಬಗ್ಗೆ ಒಂದ್ ಚಿಂತನೆ ಮಾಡು ನಾಳೆ ನಿನ್ ದೇಹದಲ್ಲಿ ಶಕ್ತಿ ಇದೆ ಎದುರುಗಡೆ ಏನ್ ಜನ ಬಂದು ಹೊಡೆದಾಡ್ಬಹುದು ಕಿತ್ತಾಡಬಹುದು ಗಲಾಟೆ ಮಾಡಬಹುದು ನಿನ್ ತಲೆಯಲ್ಲಿ ಬುದ್ಧಿ ಇದೆ ನೀನ್ ಇನ್ನೂ ಇಂತ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ಒಂದ್ ವೀಕ್ ಆಗಿ ದೇಹ ಮೂಲೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತಾನೇ ಇರಲ್ಲ ವಿಚಾರದಲ್ಲಿ ಯಾವುದೋ ಒಂದು ತುಂಬಾ ಇದ್ದು ಮಾತಾಡ್ಲಾ ಅಂತ ಅವ್ರನ್ನ ನೀನು ಒಂತ ಅವ್ರು ನೀಡಿದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರಲ್ಲಿ ನ್ಯಾಯ ನ್ಯಾಯಗಳೇನು ಸತ್ಯತೆಗಳು ಏನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪುಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂದಿಂತವ್ರು ಹೇಳ್ತಿದ್ದಾರೆ ನೀನ್ ಒಂದು ಹೇಳ್ಬಿಟ್ರೆ ನೀನ್ ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಒಂದ್ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ನೀನ್ ಇನ್ನು ಬೆಂಗಳೂರಲ್ಲಿ ಇದ್ಯಾ ಇದೇ ನನ್ ಜೊತೆ ಇದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ನಾನ್ ತೊಗೊಂಡೋಗ್ತಾ ಇದ್ದೇನೆ ಇಂಟರ್ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದ್ ನನ್ಕಿಲ್ವಾ ಅಲ್ಲ ಈಗ ಈ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ದೀರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕು ಬಟ್ ಯಾಕೋ ನಮ್ಮ ಕೊಮ್ಮೆಯನ್ನ ಹೇಳದ್ಮೇಲೆ ನಿಮ್ ಮಾತುಗಳಲ್ಲಿ ನನಗೂ ಯಾಕೋ ಬೇಜಾರಾಯ್ತು ಸ್ವಾಮಿ ಅವ್ರು ಹೇಳದ್ ಮೇಲೂ ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರ ಹೊಡೆದೋಗ ಸಂಸಾರನ ಒಂದು ಮಾಡೋರು ಆನಂದ್ ಗುರುಜಿ ಇದನ್ ಚೆನ್ನಾಗಿ ತಿಳ್ಕೊಪ್ಪ ಇವತ್ತಿಗೂ ಒಂದು ಡೈವರ್ಸ್ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕ್ಸೋನ್ ನಾನು ಹಾಗಾಗಿ ನನ್ನ ಹತ್ರ ಅದು ನನ್ ಹೃದಯದಲ್ಲಿ ಇರುತ್ತೆ ಹೃದಯದ ಆಟಾಚೆಗೆ ಹೋಗೋಲ್ಲ ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಇಲ್ಲಾ ಸಮಯ ನಿಮ್ ಮುಂದೆ ಆಗ್ಬಿಟ್ಟಿದಿರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅದ್ ಮಾಡ್ಬಿಡಿ ಇನ್ನ ಇನ್ನು ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಬೆಳೆಸ್ಕೊಂಡೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನೇ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವ್ರು ಏನೇನೋ ಮಾಡಿದಾರನಪ್ಪ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀನಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟ್ ಜನ ಸರ್ಕಾರಿ ಭೂಮಿಗಳಲ್ಲಿ ಭೂಮಿಗಳಲ್ಲಿಲ್ಲ ಯಾಕೆ ನಿನ್ ನಿನ್ಗೆ ನಿನ್ ಕಣ್ಣು ಮುಚ್ಚು ನಿನ್ಗ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ ನಾಗರ ಆಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನಿನ್ ಈ ಬೆಲ್ಟ್ ತಾನೇ ನೋಡ್ತಾ ಇದೀಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದೆಪ್ಪ ಇದ್ಯಾವ್ದು ನಿನ್ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ನಿನ್ ಕಣ್ಣು ಬಿದ್ರ ಆನಂದ ಗುರುಜಿ ತರ ಹತ್ರ ಏನಿದೆಪ್ಪ ನೀನು ಸುಮ್ನೆ ಅವ್ರ ಇವ್ರ ಮಾತು ಕೇಳ್ತಪ್ಪ ಮಾಡ್ಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡ್ ಕಾಸ್ತಿದ್ದಿರೋ ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹತ್ತು ಜನತ್ರ ಯಾವತ್ತ ಕೇಳಿ ಅಲ್ಲ ಹತ್ತು ಜನ ಮತ್ತೆ ನಾನು ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಲ್ಲ ವಿಡಿಯೋ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದಾರೆ ಕಂಡು ನಾನು ಇಟ್ಕೊಂಡಿದ್ದೇನೆ ಆನಂದ್ ಗುರುಜಿ ಹೀಗಿದ್ರೆನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಅಂದ್ರೆ ನನಗೆ ಇರಲ್ಲ ನನಗ್ ಬುದ್ಧಿ ಕೆಲ್ಸದೇ ನೀವು ನೀವ್ ಹೀಗೆ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದೀರಿ ನಂಗೆಲ್ಲಾನು ನೀವ್ ಮಾಡಿ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗೆ ಯಾಕಪ್ಪ ಬೇಕಿದೆಲ್ಲ ಇನ್ನು ನೀನ್ ಹತ್ತು ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ನನ್ನ ಜೊತೆ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡುದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನನ್ನ ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆಲ್ಲಿದ್ದಿದ್ರೆ ಎಷ್ಟು ತೂಕ ಎಷ್ಟು ದಿವಸ ಊಟ ಈಗ ಫೋನ್ ಮಾಡಿದ್ರೆ ಸಾಕು ಜನ ಬೇಜಾರ್ ಮಾಡ್ಕೊಂಡು ಆನಂದ್ ಗುರುಜಿಯಿಂದ ಅಷ್ಟು ವಿಶ್ವಾಸ ಇಟ್ಕೊಂಡವ್ರೆ ನಾನು ಹೆಂಗ್ ಗೊತ್ತಾ ಆ ಅಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದಾರ ಅಂತ ಅವ್ರು ನನ್ಗೆ ಹೇಳಿದ್ರು ನೆಮ್ಮದಿರಲ್ಲ ಮೂರ್ತಿ ಇವಾಗ ನಿನ್ಗೂನು ಈ ಕ್ಷಣ ನಿನಗ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ ಈ ದಿನ ಮಾತಾಡಿಲ್ಲ ನೀನು ಈಗ ಮಾತಾಡದೆ ಅವ್ರೆ ನೋವು ಅಂತ ಹಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿ ಮಾಡ್ಬಿಡ್ತಾ ಇದ್ ಇದು ಆನಂದ್ ಗುರುಜೀತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡೋದ್ ಮಾಡ್ತಾ ಇದ್ದೆ ನಿನ್ಗೂ ಮಾತಾಡ್ದೆ ನಮ್ಮ ಅಮ್ಮ ಹೊತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ನಮ್ಮ ಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡೋಗವ್ರೆ ನಮ್ಮಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದಮ್ಮ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳಿಗೆ ಮಾಡಿದೆ ಹಂಗೆ ಪ್ಲಸ್ ಆಗೋಗಿ ಏನ್ ಅಂದಾಗ ಹಿಂಗಿದೆ ಕುಮ್ಮಿ ಅಂದಾಗ ಇನ್ ಕಾನ್ಫರೆನ್ಸ್ ತಗೊಂಡಿದ್ದೆ ಬರ್ತಾಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿ ಇನ್ನೂ ಏನಕ್ಕೆ ಹಿಂಗಿರ್ಬೇಕು ನಾನು ಎಲ್ಲ ಬೇಜ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಎಲ್ಲ ಕುಂಬ್ರೆ ನನ್ಗೆ ನಾನು ಎಂ ಜಿ ರೋಡ್ ಲೈವ್ ಎಂ ಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನಾನು ಆಶ್ರಮಕ್ಕೆ ಬರ್ತೇನೆ ನನಗೆ ಸಿಟಿಯಲ್ಲಿ ಅಂತ ನಂದ್ ಇರೋ ಜಾಗ ಎಲ್ಲ ಮಾರ್ಕೊಂಡಿಲ್ಲ ಬಂದ್ ನಿಮ್ಮ ಮದುವೆಗೆ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ಅಂತದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ರೆ ನಾನ್ ಏನ್ ಮಾಡ್ಸ ಇದಪ್ಪ ಆಯ್ತು ಬಿಡ್ರಿ ನೀನು ಬೇಡ ಇನ್ನೇನು ತಲೆ ಕೆಟ್ಟಿಸ್ಕೊಂಡ್ಬಿಡ್ರಿ ಮೂರ್ತಿ ಬರವಾರದಲ್ಲಿ ಒಂದ್ ಎರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನಗೂ ನಿಮ್ಸೆ ಅಲ್ಲಿಗೂ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡೋಣ ಅಂತ ಜ್ಞಾನ ಹೇಳುತ್ತೆ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ಬೇಕು ಗುರುಗಳೇ ಅವ್ನು ಮಾಡ್ತಾನೆ ತಲೆ ಕೆಟ್ಟಿಸ್ಕೊಂಡ್ಬಿಡ್ರಿ ನೀವು ಏನು ಬೇಡಪ್ಪ ಅವ್ರ ಪಾಡ್ಗೆ ಅವ್ರು ಎಲ್ಲಿ ನೆಮ್ಮದಿಯಾಗಿ ನನ್ನ ಪಾಡ್ ನಾನು ಹೇಳಿ ಇವಾಗ ನನಗೆ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ನಾನು ಆಯ್ತಾ ಅದನ್ನ ಮುಂಚಿತ ನೋಡ್ಕೊಂಡು ನೋಡಿಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗೆ ಬೇಕು ಹಂಗೆ ಮಾತಾಡ್ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗ್ಲೆ ಅಷ್ಟೇ ನಾನು ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕೊಂಡ್ ಬತ್ತಿನ್ಬಿಡ್ರಿ ಅವ್ನ ತಪ್ಪಾಗಿದೆ ನಮ್ಮ ಫ್ರೆಂಡ್ ಅವ್ನ ಏನು ಇಲ್ಲೇನಾ ಮೂರ್ತೆ ಇವಾಗ ಅವ್ರು ಮಾತಾಡೋದ್ರಲ್ಲಿ ಹಿಂಗೆ ಅರ್ಥ ಆಗಿರ್ತದೆ ಅವ್ರು ಏನ್ ನೋವು ಬಾಧೆ ಅಂತೀನಿ ಕರೆಕ್ಟೇನಾ ಇದೇ ಮಾತು ನೆನ್ನೆ ಆಗಿದ್ರೆ ಎಷ್ಟೋ ಚೆನ್ನಾಗಿತ್ತು ನಾನು ಇವತ್ತು ಹೋಗಿ ಎಫ್ಐಆರ್ ಮಾಡಿಸೋ ಅವಶ್ಯಕತೆ ಇರ್ಲಿಲ್ಲ

ಅವಾಗ ಬೈರಿ ಹೇಳೋ ಗುರುಗಳೇ ಕುಮ್ಮಿ ಎಲ್ಲ ನಂಗ್ ಸಕ್ಕತಿ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯೋ ನಾನು ಗುರುಜಿ ಅವ್ರು ಫೋನ್ ಮಾಡಿದ್ರು ಬೈರಿ ಅಂದೆ ಆಯ್ತು ಬಿಡು ಅವಾಗ ನೋಡೋ ಗ್ಯಾಪ್ಸ್ ಮಾಡ್ತಾರೆ ಗುರುಗಳು ನಾನ್ ದಡ್ಡ ಯಾವಾಗೂ ಏನ್ ಗುರುಗಳು ಮಾಡ್ತಾರೆ ಅವಾಗ ಈ ನೋಡೋದ್ರಿ ಮರ್ತೋಗ್ಬಿಟ್ಟಿಲ್ಲ ಬಗೆ ಸವತೆ ಬಿಡ್ತಾ ಇದು ನಾನು ನೀವು ಮೊದಲ ನೋಡಿದ್ರಿ ಸಹ ಗುರುಗಳೇಂದಿದೆ ಆಗ್ತಾನೆ ಇರ್ಲಿಲ್ಲ ಈಗ ಹಾಂಗ ಮಾಡಪ್ಪ ಏನಿಲ್ಲ ಇನ್ನೇನಿಲ್ಲದಂಗ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವ ಆಶ್ರಮಕ್ಕೆ ಹೋಗಿ ನೀನು ಬಾ ನಾನೇ ಕರ್ಕೊಂಡೋಗ್ತೀನಿ ಆಯ್ತು ಒಂದ್ ದೇವ್ರ ನಮಸ್ಕಾರ ಹಾಕಿ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳನ್ನ ಅವ್ರಿಗೆ ತೊಂದ್ರೆ ಕೊಡೋದ್ ಬೇಡ ಬೇಜ ಮಾಡ್ಕೊಂಬಡ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಆಗಿ ಹೇಳ್ತೀನಿ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ ಆಯ್ತು ಬಿಡು ಈಗ ಮಾತಾಡಬಹುದಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ ಸರಿ ಇವಾಗ ಹೆಂಗ ಎಫ್ಐಆರ್ ಮಾಡಿದಾರೆ ಏನು ಹ್ಮ್ ಮಾಡಿದ್ರೆ ಅನ್ನೋ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ನೀವ್ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡಿ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದು ಮಾಡೋದು ಆಯ್ತು ಸರ್ತಿ ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗವರ್ಮೆಂಟ್ ಈಗ ಎಫ್ ಐ ಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಬದ್ಧವಾಗಿ ಇನ್ ಮುಂದಕ್ಕೆ ಏನ್ ನಡಿಬೇಕು ಅದ್ ನಡ್ತಿರ್ಲಿ ಮಾಡ್ತಾರೆ ಗುರುಗಳು ಏನಾದ್ರು ಮಾಡ್ತಾರೆ ಅದ್ ಬಿಟ್ಟು ಆರಾಮಾಗಿರು ಹೆಂಗ್ ಗುರುಗಳಪ್ಪ ಹಾಗೆ ಮಾಡೋಣ ಸರಿ ಆರಾಮಾಗಿರಿ ಗುರುಗಳ ಮೂರ್ತಿ ಹೇಳೋಣ ನಿಮ್ಮ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನಸಲ್ಲಿ ಮನ್ಸಲ್ಲಿ ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಆಗಿ ಹೌದು ನಾನು ಕರೆಕ್ಟ್ ಆಗಿ ಹೇಳಿದ್ದೀನಿ ನನ್ನಲ್ಲಿ ನಾನು ಮಾತಾಡೋದ್ರಲ್ಲಿ ಅದನ್ನ ಈಗಲೂ ನಾನು ಹೇಳ್ತೇನಲ್ಲ ಇದು ಯಾರೊಬ್ರು ಮಾತಾಡ್ಕೊಂಡು ದುಡಿಕಿ ಒಂದ ಸತಿ ಎರಡ್ ಸತಿ ಮೂರ್ ಸತಿಗಾದ್ರ ಆಗೋದಲ್ಲ ಇದು ಮತ್ತೆ ಇಷ್ಟು ಮಾಡೋದ್ರಾಗ ಒಂದ್ ಸತಿ ನಾನ್ ಮಾತಾಡಿ ಬಿಟ್ಟಿದ್ರೆ ಎಷ್ಟೋ ಕ್ಲ್ಯಾರಿಟಿ ಬಂದ್ಬಿಡ್ತೇತ್ ಅವ್ರಿಗೆ ಅಲ್ಲ ಎಫ್ ಐ ಆರ್ ಎಫ್ ಐ ಆರ್ ಎಫ್ ಐ ಆರ್ ಸಿವಿಲ್ ಮ್ಯಾಟ್ರಿಗೆ ಹೆಂಗ್ ಮಾಡಿದ್ರು ಸರಿ ಸಿವಿಲ್ ಮ್ಯಾಟ್ರ್ ಒಂದೇ ಅಂತಲ್ಲಪ್ಪಾ ಹಾ ಇಲ್ಲಿ ನನ್ನನ್ನ ನನ್ ಚಾರಿತ್ರವದೇ ಮಾಡಿದ್ದೆಲ್ಲಾ ಹಾ ಈಗ ನನ್ನ ಭಕ್ತ ನನ್ನ ದೇವರು ಅನ್ನೋ ಇರಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಅವ ನೀವು ಮಾತಾಡಿದ್ರಲ್ಲಪ್ಪಾ ಅದು ನಿನ್ನ ಇವಾಗ ನಿನ್ನೆ ಆತರ ಮಾತುಗಳಲ್ಲ ಆಡ್ದಾಗ ನಿನ್ ಮನ್ಸಿಗೆ ನೋವು ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಅದು ಅದು ಮಾತಾಡ್ಲೇ ಬರದಂತ ಪತ್ರಿಕೆಗಳಿಲ್ಲ ಅದೊಂದ್ಸಲ ಚೆಕ್ ಮಾಡ್ತೀನಿ